ಪುತ್ತೂರಿನ ಒಡೆಯ ಶ್ರೀ ಮಹಾಲಿಂಗೇಶ್ವರನ ನೆಲದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಇದೇ ಡಿಸೆಂಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಬಹಳ ವಿಶೇಷವಾದಂತಹ ಒಂದು ಹಿಂದೂಗಳ ಧಾರ್ಮಿಕ ಕಾರ್ಯಕ್ರಮ ಈ ಪರಿಸರದಲ್ಲಿ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ. ಶ್ರೀ ಕಲ್ಯಾಣೋತ್ಸವ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಪುತ್ತೂರು ಹಾಗೂ ಸುತ್ತಮುತ್ತಲಿನ ಸಮಸ್ತ ಹಿಂದೂ ಬಾಂಧವರನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಎರಡು ದಿವಸ ನಡೆಯುವಂತಹ ಈ ಕಾರ್ಯಕ್ರಮವು ಇಪ್ಪತ್ನಾಲ್ಕನೇ ತಾರೀಕು ಸಂಜೆಯಿಂದ ಇಪ್ಪತ್ತೈದನೇ ತಾರೀಕು ರಾತ್ರಿ ತನಕ ನಡೆಯಲಿಕ್ಕಿದೆ ಶ್ರೀ ಮಹಾಲಿಂಗೇಶ್ವರ ದೇವರ ದೇವರ ಮಾರ್ಗದಲ್ಲಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಬಾಂಧವರ ಸಂಪೂರ್ಣ ಸಹಕಾರವನ್ನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಮಹಾಲಿಂಗೇಶ್ವರ ದೇವರ ಮಾರುಗದ್ದೆಯಲ್ಲಿ ಅತಿ ಹೆಚ್ಚು ಭಕ್ತಾದಿಗಳ ಭಾಗವಹಿಸುವಿಕೆಯೊಂದಿಗೆ ನಡೆಯುವ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಹಿಂದೂ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ತಮ್ಮ ಸಹಕಾರವನ್ನು ಯಾಚಿಸುತ್ತಾ, ಕಾರ್ಯಕ್ರಮ ಇಪ್ಪತ್ತ ಮೂರನೇ ತಾರೀಕಿನಂದು ಸಾಯಂಕಾಲ ನಾಲ್ಕು ಗಂಟೆಯಿಂದ ಹಸಿರುವಾಣಿ ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾಗ್ತದೆ. ಇಪ್ಪತ್ತನೇ ತಾರೀಕಿಗೆ ಉಪ್ಪಿನಂಗಡಿಯಿಂದ ಇಪ್ಪತ್ನಾಲ್ಕನೇ ತಾರೀಕಿಗೆ ಉಪ್ಪಿನಂಗಡಿಯಿಂದ ತೆರೆದ ಜೀಪ್ನಲ್ಲಿ ದೇವರ ಮೆರವಣಿಗೆ ನಡೆಯಲಿಕ್ಕಿದೆ. ಬೊಳುವಾರಿನಿಂದ ದೇವಸ್ಥಾನದ ತನಕ ಎಲ್ಲ ಭಕ್ತಾದಿಗಳ ಪಾಲ್ಗೊ ಪಾಲ್ಗೊಳ್ಳುವಿಕೆಯೊಂದಿಗೆ ಪಾದಯಾತ್ರೆ ನಡೆಯಲಿಕ್ಕಿದೆ. ಹಾಗೆ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಪುತ್ತೂರಿನ ಎಲ್ಲ ದಿನಸಿ ಅಂಗಡಿಯವರ ಹತ್ರ ನಾವು ಅನ್ನ ಸಂತರ್ಪಣೆ ಪ್ರಯುಕ್ತ ಬೇಕಾಗುವಂಥ ಸಾಹಿತ್ಯಗಳನ್ನು ನೀಡುವಂತೆ ಈಗಾಗಲೇ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಅನ್ನ ಸಂತರ್ಪಣೆಗೆ ಬೇಕಾದಂತಹ ತರಕಾರಿ ಹಚ್ಚುವ ಕಾರ್ಯಕ್ರಮದಲ್ಲಿ ಮಹಿಳೆಯರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಭಾಗವಹಿಸುವಂತೆ ತಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಮತ್ತೊಂದು ಧಾರ್ಮಿಕ ಕಾರ್ಯಕ್ರಮ, ನಾವು ನಮ್ಮ ತರವಾಡು ಮನೆಗಳಲ್ಲಿ ಹೆಚ್ಚಿನ ಕಡೆ ನಡೆಯುವಂತಹ ಕಾರ್ಯಕ್ರಮ ತಿರುಪತಿಗೆ ಕಾಣಿಕೆ ಮತ್ತು ಅರ್ಪಿಸುವಂಥದ್ದು. ಈ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ತಿರುಪತಿಗೆ ಕಾಳು ಮೆಣಸಿನ ಜೊತೆ ಕಾಣಿಕೆಯನ್ನು ಸಲ್ಲಿಸಲಿಕ್ಕೆ ಎಲ್ಲ ಹಾಗೆ ಇಪ್ಪತ್ನಾಲ್ಕು ತಾರೀಕು ಮಧ್ಯಾಹ್ನದಿಂದ ಅನ್ನ ಸಂತರ್ಪಣೆ ಪ್ರಾರಂಭವಾಗ್ತದೆ. ಇಪ್ಪತ್ನಾಲ್ಕು ತಾರೀಕು ರಾತ್ರಿ, ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ, ಇಪ್ಪತ್ತೈದನೇ ತಾರೀಕು ರಾತ್ರಿ ಅನ್ನ ಸಂತರ್ಪಣೆ ಹಾಗೂ ಇಪ್ಪತ್ನಾಲ್ಕನೇ ತಾರೀಕಿನಿಂದ ನಿರಂತರವಾಗಿ ಫಲಾಹಾರದ ವ್ಯವಸ್ಥೆಯನ್ನು ಸಮಿತಿ ವತಿಯಿಂದ ಭಕ್ತಾದಿಗಳಿಗೆ ಮಾಡಲಿಕ್ಕಿದ್ದೇವೆ. ಈಗಾಗಲೇ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಲಡ್ಡು ಪ್ರಸಾದದ ವ್ಯವಸ್ಥೆ ಆಗ್ತಾ ಇದೆ. ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂ ಬಂಧುಗಳು ಒಗ್ಗಟ್ಟಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮ ಮೂಲಕ ಮತ್ತೊಮ್ಮೆ ಭಕ್ತಾದಿಗಳಿಗೆ ವಿನಂತಿಯನ್ನು ಮಾಡುತ್ತಾ, ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ತಮ್ಮ ಸಹಕಾರ ನಮಗೆ ಅಗತ್ಯವಾಗಿ ಬೇಕಾಗಿರುತ್ತದೆ.
ಆನಂತರ ಈಗ ಸನಾತನ ಸಂಗಮ ಎಷ್ಟೊತ್ತಿಗೆ?
ಸನಾತನ ಸಗ ಸಮಾಗಮ ಕಾರ್ಯಕ್ರಮ
ಮರು ದಿವಸ.
ಇಪ್ಪತ್ನಾಲ್ಕನೇ ತಾರೀಕು ಆದಿತ್ಯವಾರ,
ಅವು ಈ
ಅದು ಪ್ರತ್ಯೇಕ ಕಾರ್ಯಕ್ರಮ.
ಅಲ್ಲಿ ನಾಲ್ಕು ಗಂಟೆ ಈ ಮೆರವಣಿಗೆ ಬಂದಲ್ಲ ಶುರುವಾಗುದು.
ಹೌದು.
ಮೆರವಣಿಗೆ ಬಂದ ಮೇಲೆ ನಾಲ್ಕು ಒಂದು ಬೊಳುವಾರಿನಿಂದ ದೇವಸ್ಥಾನ ತನಕ ಮಾತ್ರ. ಜಾಸ್ತಿ ಅಂದ್ರೆ ಒಂದು ಗಂಟೆ ಒಳಗೆ ಮೆರವಣಿಗೆ ಪಾದಯಾತ್ರೆ ಮುಗೀತದೆ.
ಅಲ್ಲ, ಏಳು ಮೂವತ್ತಕ್ಕೆ ಇಲ್ಲಿ ಮತ್ತೆ ರಾಜ್ಯದ ಪ್ರತಿಷ್ಠಿತ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಅದರ ಮಿಡ್ಲಲ್ಲಿ ಅಷ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತದೆ ಎಷ್ಟು?
ಅದು ಅದು ಇರ್ತದೆ, ಅದು ಇರ್ತದೆ.
ಐದೂವರೆಯಿಂದ ಏಳುವರೆ ತನಕ ಟೈಮ್ ಉಂಟು.
ಐದೂವರೆಯಿಂದ ಏಳುವರೆ ತನಕ ನಮಗೆ ಸನಾತನ
ಏಳುವರೆ ತನಕ ಸನಾತನ ಸಮಾಗಮ.
ಅಲ್ಲ, ಇಲ್ಲಿ ಡೇಟ್ ಕೂಡ ವ್ಯತ್ಯಾಸ ಉಂಟು.
ಸಮಾಗಮ ಕಾರ್ಯಕ್ರಮ ಇದೆ.
ಇನ್ವಿಟೇಷನ್ ಅಲ್ಲಿ ಇಪ್ಪತ್ತೈದಕ್ಕೆ ಉಂಟು ಇದರಲ್ಲಿ.
ಅದು ಫಸ್ಟಿಗೆ ಮಾಡಿದ ಇನ್ವಿಟೇಷನ್ ಅಲ್ಲಿ ಅಲ್ಲಿಂದ ಶ್ರೀನಿವಾಸ ಎಲ್ಲಿಂದ ನಮ್ಮ ತಿರುಪತಿಯಿಂದ ಬಂದ ಮಾಹಿತಿ ಇಪ್ಪತ್ತ ಐದಕ್ಕೆ ಐದು ಗಂಟೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಮೇನ್ ಪೂಜೆ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ದಾರೆ.
ಆ ಥರ ಸಮ
ಆ ಆ ಇದಕ್ಕೆ ಇದನ್ನು ಚೇಂಜ್ ಮಾಡಿದೆ.
ಹಾ, ಸಮಾಗಮ ಮೊದಲಿನ
ಈಗ ಎರಡನೇ ಇನ್ವಿಟೇಷನ್ ಅಲ್ಲಿ ಸರಿ ಕೊಟ್ಟಿದ್ದೇವೆ ಟೈಮ್,
ಹಾಗಾದರೆ ಬದಲಾವಣೆ ಮಾಡಿದೆ ಈಗ.
ಸನಾತನ ಸಮಾಗಮ ಮೊದಲಿನ ದಿವಸ ಮಾಡಿದೆ.
ಬದಲಾವಣೆ ಮಾಡಿದ್ದೇವೆ
ಹೌದು, ಸನಾತನ ಸಮಾಗಮ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಪ್ರತಿಷ್ಠಿತ
ಮಾಡಿದ್ದೇವೆ.
ಸುಮಾರು ಹದಿನೆಂಟು ಜನ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ. ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಮತ್ತು ನಮ್ಮ ಧರ್ಮ ಸಂರಕ್ಷಣೆಯ ಬಗ್ಗೆ ಸ್ವಾಮೀಜಿಗಳು ನಮಗೆ ಆಶೀರ್ವಚನ ನೀಡಲಿಕ್ಕಿದ್ದಾರೆ.
ಅದು ಟೈ ಟೈಮ್ ಎಷ್ಟು ಅಂತ ಹೇಗೆ?
ಅದು
ಐದುವರೆ.
ಐದು.
ಐದೂವರೆ ಗಂಟೆಗೆ ಪ್ರಾರಂಭ ಆಗುತ್ತೆ. ಐದೂವರೆಗೆ, ಏಳುವರೆ ಗಂಟೆ ಒಳಗೆ ಈ ಕಾರ್ಯಕ್ರಮ ಮುಗೀತದೆ. ಏಳುವರೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಪುತ್ತೂರು ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮದಲ್ಲಿ ಹಲವಾರು ಸೇವೆಗಳನ್ನು ಭಕ್ತಾದಿಗಳಿಗೆ ನಾವು ಒದಗಿಸ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಅನ್ನದಾನ ಸೇವೆ ಹತ್ತು ಸಾವಿರ ರೂಪಾಯಿ, ಸರ್ವೆ ಸೇವೆ ಐದು ಸಾವಿರ, ಫಲಪಂಚಾಮೃತ ಅಭಿ ಅಭಿಷೇಕ ಸೇವೆ ಒಂದು ಸಾವಿರ, ಮಹಾ ನಿವೇದನ ಸೇವೆ ಐನೂರು ರೂಪಾಯಿ, ಸುಪ್ರಭಾತ ಸೇವೆ ಇನ್ನೂರೈವತ್ತು ರೂಪಾಯಿ, ಶ್ರೀನಿವಾಸ ಕಲ್ಯಾಣ ಲಡ್ಡು ಪ್ರಸಾದ ನೂರು ರೂಪಾಯಿ. ಈ ಸೇವೆಗಳನ್ನು ನೀಡಿ ಸಹಕರಿಸಬೇಕು ಅಂತ ಭಕ್ತಾದಿಗಳಲ್ಲಿ ವಿನಂತಿಸ್ತಾ ಇದ್ದೇವೆ. ಹಾಗೆ ಭಕ್ತಾದಿಗಳಿಗೆ ನಿರಂತರವಾಗಿ ಎರಡು ದಿನಗಳ ಕಾಲ ಅನ್ನದಾನ ಸೇವೆ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೂ ಎಲ್ಲ ಭಕ್ತಾದಿಗಳು ಸಹಕಾರ ನೀಡಬೇಕು ಅಂತ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇವೆ.